Hi hello, welcome back to Maha Vlogs Kannada. ಇವತ್ತು ಊರಿಗೆ ಬಂದೀವಿ ನೋಡ್ರಿ ಎಳ್ಳಮಾಸಿ ಸಲ್ಯಾಕ. ಇವತ್ತು ಕಾಯಿಪಲ್ಯ ದಿನ ಅದ, ಅದಕ್ಕೆ ನಾವು ಎಲ್ಲರೂ ಕಲ್ತು ಕಾಯಿಪಲ್ಯ ಸೋಸಾಕತ್ತೀವಿ ನೋಡ್ರಿ. ಇಲ್ಲೆಲ್ಲರೂ ನೋಡ್ರಿ ನಮ್ಮ ಮಕ್ಕಳು ಹಾಯ್ ಮಾಡ್ಲತ್ತಾರ. ಇಲ್ಲಿ ನೋಡಾತಿರಲ್ರಿ, ಇಷ್ಟೆಲ್ಲ ಕಾಯಿಪಲ್ಯ ಸೋಸಾಕ ಇಟ್ಕೊಂಡು ಕುಂತೇವಿ. ಇನ್ನೆಲ್ಲರೂ ಕ್ಯಾಮ್ರಾಕ ಫೋಸ್ ಕೊಟ್ಟು ತರಕಾರಿ ಕಟ್ ಮಾಡ್ಬೇಕಂತ ಕುಂತ್ವಿ. ಎಲ್ಲ ನಮ್ಮನ್ ತರಕಾರಿಗಳು ಇದ್ದು ನೋಡ್ರಿ. ಬಜ್ಜಿ ಪಲ್ಯ ಮಾಡ್ಬೇಕಂತೇಳಿ ಇಷ್ಟೆಲ್ಲ ತರಕಾರಿ ತಂದಿದ್ರು.
ಗಜ್ರಿ,
ಪಾಲಕ್ ಪಲ್ಯ,
ಮೆಣಸಿನ್ಕಾಯಿ, ಓ ಉಳ್ಳಾಗಡ್ಡಿ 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 ಉಳ್ಳಾಗಡ್ಡಿ, ಕ್ಯಾರೆಟ್.
ಕ್ಯಾರೆಟ್ ಕ್ಯಾರೆಟ್. ಗುಂಡ ನಿಂದೇನದ?
ಇದು ಇದು ಏರೋಪ್ಲೇನ್ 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 ಏರೋಪ್ಲೇನ್.
ಏನದ?
ಏನದ ಹೇಳು? ಕುಂಬಳಕಾಯಿ ಕುಂಬಳಕಾಯಿ.
ಹಾಗೆ ತಮಾಷೆಗೆ ಎಲ್ಲ ತರಕಾರಿಗಳ ಹೆಸರು ಹೇಳ್ತಾ ಇದ್ವಿ. ಇಲ್ಲಿ ನೋಡಾತಿರಲ್ರಿ, ಇಷ್ಟೆಲ್ಲ ತರಕಾರಿಗಳು ತಗೊಂಡು ಬಂದು ಕಟ್ ಮಾಡಾಕ ಕುಂತಿದ್ವಿ. ಇನ್ನು ಕಟ್ಟಿಂಗ್ ಎಲ್ಲ ಆದ್ಮೇಲೆ ಊಟ ಗೀಟ ಮಾಡಿ ಮತ್ತು ರಾತ್ರಿ ಹನ್ನೆರಡು ಅನ್ನುವಂತರ ಅಡ್ಗೆ ಮಾಡಾಕ ಕುಂತ್ವಿ ನೋಡ್ರಿ.
ಬಜ್ಜಿ ಪಲ್ಯ.
ಬಜ್ಜಿ ಗಡ್ಗಿ, ಬಜ್ಜಿ ಪಲ್ಯ ಗಡ್ಗಿ ರೆಡಿ ಆಗತ್ತದ ನೋಡ್ರಿ. ನಮ್ಮ ಅಕ್ಕ ಈ ಕಡೆ ಏನ್ ಮಾಡ್ಲತ್ತಿ ಅಕ್ಕ ಅದ?
ಹಾಂ, ಲಸನ್ ಹುರಿಲಕತ್ತೀನಿ, ಬಜ್ಜಿ ಪಲ್ಯಕ್ಕೆ ಹಾಕ್ಲಕ್ಕ.
ಗುಂಡು, ನಿಂಗೆ ನಿದ್ದೆ ಬಂದಿಲ್ಲ? ಏ ಗುಂಡು, ಇಲ್ಲಿ ನೋಡು, ಒಲಿ ಮುಂದೆ ಕೂತಾನ ನೋಡ್ರಿ. ಎಲ್ಲರೂ ಮಕ್ಕಳು ನೀವು ಒಲಿ ಮುಂದೆ ಕೂತಾನ, ನಿದ್ದೆ ಬಂದಿಲ್ಲ? ಇವ್ರಿಗಂತೂ ನಿದ್ದಿನೇ ಬರಲಾಗಿತ್ತು ನೋಡ್ರಿ. ಒಬ್ರೊಬ್ರು ಎದ್ದು ಬಂದು ಇಲ್ಲಿ ಅಡ್ಗೆ ಮನೆ ಮುಂದೆ ಕುಂದ್ರಲಾಕತ್ತಿದ್ರು. ಅದೇ ಹೇಳಕತ್ತಿದ್ದೆ ನಾನಿಲ್ಲಿ. ಇಲ್ಲಿ ನೋಡ್ಲಾತಿರಲ್ರಿ, ಎಲ್ಲ ಹಸಿ ದಾಣಿಗಳು ಚೆಂದಾಗಿ ಹುರ್ಕೊಂಡು ಇದ್ರೊಳಗೆ ಕಡ್ಲಿ ದಾಣಿ ಮತ್ತು ತೊಗರಿ ದಾಣಿ ಎರಡು ಅವ. ಎರಡು ನೀಟಾಗಿ ಹುರ್ಕೊಂಡು ಬಜ್ಜಿ ಪಲ್ಯಕ್ಕೆ ಹಾಕ್ಬೇಕು ನೋಡ್ರಿ. ಹಾಕ್ಲಿ?
ಬಜ್ಜಿ ಹೇಗೆ ಮಾಡ್ತದ? ಬಜ್ಜಿ ಹೇಗೆ ಮಾಡ್ತದ?
ಇಲ್ಲಿ ನೋಡಾತಿರಲ್ರಿ, ಇವೆಲ್ಲ ಒಣ ದಾಣಿಗಳು ಅಂದ್ರೆ ಅಲಸಂದಿ ಕಾಳು, ಹುರ್ಲಿ ಕಾಳು ಮತ್ತು ಕಡ್ಲಿ ಬ್ಯಾಳಿ ಎಲ್ಲ ಒಣಗಿ ದಾಣಿಗಳು ಮೊದಲು ಕುದ್ಲಿಕ್ಕೆ ಹಾಕ್ಬೇಕು ನೋಡ್ರಿ. ಯಾಕಂದ್ರೆ ಇವು ಭಾಳ ಬಿರ್ಸಿರ್ತಾವ. ಇವು ಮೊದ್ಲು ಹಾಕಿ ಆಮೇಲೆ ಹಸಿ ದಾಣಿಗಳು ಹಾಕಬೇಕು, ಆಮೇಲೆ ತರಕಾರಿ ಹಾಕಬೇಕು. ಇಲ್ಲಿ ನೋಡಾತಿರಲ್ರಿ, ಇಲ್ಲಿ ಮೊದ್ಲು ನಾವು ಒಣ ದಾಣಿ ಹಾಕೀವಿ. ಅವು ಸ್ವಲ್ಪ ಕುದಿಯೋ ಮಟ್ಟ ಈ ಕಡೆಗೆ ಹಸಿ ಖಾರ ಅಂದ್ರೆ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲಾನು ಕುಟ್ಕೊಂಡು ತಕ್ಕೊದ್ಲಾಕತ್ತೀವಿ.
ಹ್ಞೂ ಎಷ್ಟು ಕಷ್ಟಪಟ್ಟು ಅಡ್ಗೆ ಮಾಡ್ಲತ್ತಾಳ ನೋಡ್ರಿ ನಮ್ಮ ಅಕ್ಕ.
ಹ್ಮ್
ಎಲ್ಲ ಕಲ್ಗಲ್ನಾಗೆ ಕುಟ್ಟಿ ಕುಟ್ಟಿ.
ಹ್ಮ್
ಈಗ ಎಲ್ಲರೂ ಮಿಕ್ಸರ್ಗೆ ಹಾಕ್ದಾರ, ನಮ್ಮ ಅಕ್ಕ ಭಾಳ ಆರ್ಗ್ಯಾನಿಕ್ ಆಳ ಇಲ್ಲಕ್ಕ.
ಹೌದು.
ಎಲ್ಲ ಕುಟ್ಟು ಮಾಡಿದ್ರೆ ಟೇಸ್ಟ್ ಆಗ್ತದ ಅಂತಾರೆ ನೋಡ್ರಿ. ಕುಟ್ಟು ಮಾಡಿದ್ರೆ ಟೇಸ್ಟ್ ಆಗ್ತದ ಏನು ಮಿಕ್ಸರ್ಗೆ ಹಾಕಿದ್ರೆ ಟೇಸ್ಟ್ ಆಗ್ತದ ಹೇಳೇ ಅಕ್ಕ?
ಊಟ ಮಾಡಿದ್ರೆ ಟೇಸ್ಟ್ ಆಗ್ತದೆ.
ಕುಟ್ಟು ಮಾಡಿದ್ರೆ ಟೇಸ್ಟ್ ಆಗ್ತದ.
ಹ್ಮ್
ಇವರಂತೂ ಕುಟ್ಟೋದ್ರಾಗ ಎಲ್ಲ ಸವರ್ಸೋದ್ರಾಗ ಬ್ಯುಸಿಯಾಗಿದ್ದರು. ನಾನು ಒಂದು ಸ್ವಲ್ಪ ಈ ಕಡೆ ಎಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ. ಇದು ನೋಡ್ರಿ ಈ ಕಡೆ ಬಜ್ಜಿ ಗಡ್ಗೆ ಮತ್ತು ಈ ಕಡೆ ಇದ್ದಿದ್ದು ಕಡ್ಲಿ ಬ್ಯಾಳೆ ಹಾಕಿವ್ ನೋಡ್ರಿ ಹೋಳ್ಗೆ ಮಾಡಾಕ. ಇವು ನಾವೆಲ್ಲ ಕುದಿಯೋ ಮಟ್ಟ ರಾತ್ರಿ ಎರಡು ಗಂಟೆ ಆಗಿತ್ತು ನೋಡ್ರಿ ಟೈಮ. ಅವು ಸ್ವಲ್ಪ ಕುದ್ದಾದ್ಮೇಲೆ ಮತ್ತು ಬಜ್ಜಿ ಪಲ್ಯಕ್ಕೆಲ್ಲ ತರಕಾರಿ ಅದೆಲ್ಲ ಹಾಕಿ ಸ್ವಲ್ಪ ಕುದಿಯಾಕ ಬಿಡ್ಲಾಕತ್ತೀವಿ ನೋಡ್ರಿ.
ಹ್ಮ್ ಹಸನ್ ಮಾಡ್ಲಕತ್ತಾರ ನೋಡ್ ಯಾರ.
ಇಲ್ಲಿ ನೋಡಾತಿರಲ್ರಿ ಎಲ್ಲ ನಮ್ಮನ್ನ ತರಕಾರಿಗಳು ಹಾಕ್ಲಕತ್ತೀವಿ. ಅಂದ್ರೆ ಕಗ್ ಟಮಾಟಿ ಆಗಿರ್ಬೋದು, ಗಜ್ಜರಿ, ಸೌತೆಕಾಯಿ, ಕುಂಬಳಕಾಯಿ ಎಲ್ಲ ನಮ್ಮನ್ನ ತರಕಾರಿಗಳು ಇದಕ್ಕೆ ಹಾಕಿ ಚೆಂದಾಗೆ ಕುದಿಲಕ್ಕ ಬಿಡ್ಬೇಕು ನೋಡ್ರಿ. ಒಂದು ಬಜ್ಜಿ ಪಲ್ಯ ರೆಡಿ ಆಗ್ಬೇಕಂದ್ರೆ ಒಂದು ನಾಲ್ಕೈದು ತಾಸೇ ಬೇಕು ನೋಡ್ರಿ. ಯಾಕಂದ್ರೆ ಎಲ್ಲ ದಾಣಿ ಕುದಿಬೇಕು, ಎಲ್ಲ ರೀತಿ ತರಕಾರಿ ಕುದಿಬೇಕು, ಎಲ್ಲ ರೀತಿ ಪಲ್ಯಗಳು ಕುದಿಬೇಕು.
ಕುದಿಬೇಕಲ್ಲ.
ಅದಾದ್ಮೇಲೆಲ್ಲ ಮುಗುಚಿ ಒಗ್ಗರಣೆ ಹಾಕ್ಬೇಕಂದ್ರೆ ಒಂದು ಎರಡು ಮೂರು ತಾಸು ಮೇಲೆ ತಗೋತದ ನೋಡ್ರಿ.
ಹ್ಮ್.
ಎಲ್ಲ ಕಾಳುಗಳು ಮತ್ತು ಪಲ್ಯ ತರಕಾರಿ ಎಲ್ಲ ಅಷ್ಟು ಕುದೀತು ನೋಡ್ರಿ. ಅದಕ್ಕೆ ನಾನಿಲ್ಲಿ ಮುಗಿಸ್ಕೊಳಕತ್ತೀನಿ ನೀಟಾಗಿ. ಬ್ಯಾಳೆ ಮುಗ್ಸೋದ್ರಿಂದ ಎಲ್ಲನೂ ಮುಗ್ಸಿ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ರೆ ಬಜ್ಜಿ ಪಲ್ಯ ರೆಡಿನೇ ಆಗ್ತದೆ ನೋಡ್ರಿ. ಇಷ್ಟೆಲ್ಲ ಮಾಡೋದ್ರಾಗ ಟೈಮ ಮೂರುವರೆ ಆಗ್ಬಿಟ್ಟಿತ್ತು ನೋಡ್ರಿ. ನನಗಂತೂ ನಿದ್ದೆ ಭಾಳ ಬರ್ಲಾಕತ್ತಿತ್ತು. ನಾನು ಸ್ವಲ್ಪ ಹೊತ್ತು ಮಲ್ಕೋಬೇಕಂತ ಹೋಗಿ ಮಲ್ಕೊಂಬಿಟ್ಟೆ ರೀ. ಆದ್ರೆ ಇವರಿಬ್ಬರಂತೂ ಮಲ್ಕೋಲೇ ಇಲ್ಲ. ಹೋಳ್ಗೆ, ಕಡುಬ ಮತ್ತು ಅನ್ನ ಎಲ್ಲ ಇವರೇ ಮಾಡಿದ್ರು ರೀ. ಅಷ್ಟೆಲ್ಲ ಮಾಡೋದ್ರಾಗ ಬೆಳಗಿನ ಜಾವ ಆರು ಗಂಟೆನೇ ಆಗ್ಬಿಡ್ತು. ರಾತ್ರಿ ಎಲ್ಲ ನಿದ್ದೆಗಟ್ಟಿ ಅಷ್ಟು ಅಡ್ಗೆ ಎಲ್ಲ ಮಾಡಿ ಮುಗ್ಸಿದ್ರು ನೋಡ್ರಿ. ಮತ್ತೆ ಬೆಳಗ್ಗೆಯಿಂದ ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ನೋಡ್ರಿ. ನಾವು ಯಾಕಂದ್ರೆ ಬೆಳಗಿನ ಜಾವ ರಾತ್ರಿ ಹನ್ನೆರಡು ಎ ಎಮ್ ಆಗ್ತದಲ್ರಿ, ಅವಾಗ ನಿಂದೇ ಅಡ್ಗೆ ಮಾಡ್ಕೋತ ಬಂದ್ರೆ ನಸ್ಕಿನ ಜಾವ ಒಳಗೂ ಅಡ್ಗೆ ಎಲ್ಲ ಮುಗ್ದು ಹೋಗ್ತದ್ರಿ. ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡೋದು, ರೆಡಿ ಆಗೋದು ಇದೇ ಆಗೋಗುತ್ತೆ. ಅಡುಗೆ ಮಾಡೋಕ್ಕಾಗಲ್ಲ ಅಂತ ಆಗಲೇ ರಾತ್ರಿ ಎಲ್ಲ ಅಡುಗೆ ಮಾಡಿ ಇಟ್ವಿ ನೋಡ್ರಿ.
ಹೆಬ್ರಿ ಪಟ್ ಪಟ ಹೆಬ್ಬ ಅಮಿತ್ ನೀನು.
ಈಗ ನೋಡ್ಲಾತಿರಲ್ರಿ, ಬುತ್ತಿ ಎಲ್ಲ ಒಯ್ದು ಟ್ರ್ಯಾಕ್ಟ್ರಿಗೆ ಇಟ್ಟು ನಾವೆಲ್ಲ ಈಗ ಟ್ಯಾಕ್ಟ್ರಿ ಒಳಗೆ ಕುಂತ್ಕೊಳಕ ಹೋಲತ್ತೀವಿ ನೋಡ್ರಿ. ಇಲ್ಲಿ ನೋಡತ್ತೀರಲ್ರಿ, ಎಲ್ಲರೂ ಟ್ಯಾಕ್ಟ್ರಿ ಒಳಗೆ ಹಬ್ಬಿ ಕೊಡಾಕತ್ತಾರ.
ಪುಟ್ಟ ಇಲ್ಲ ಹುಡ್ಗ. ಏ ಶಾಣು ಇಲ್ಲಿ ಬಾ, ಹಿಂದ್ ಬಾಗ ಇಲ್ಲಿ.
ಬಾಯ್ ಮಾಡಪ್ಪು ಕೌಶಿಕ್.
ಕೂದಲ ಕೂದಲ.
ಎಲ್ಲರೂ ಟ್ಯಾಕ್ಟ್ರಿ ಕುಂತು ಹೊಲಕ್ಕೆ ರೀಚ್ ಆದೆವು ನೋಡ್ರಿ. ಇಲ್ಲಿ ನೋಡತ್ತೀರಲ್ರಿ, ಎಲ್ಲರೂ ಇಳಿದು ಮಕ್ಕಳೆಲ್ಲರೂ ಅವರೇ ಬುತ್ತಿ ಗಂಟೆಲ್ಲ ತಗೊಂಡು ಮುಂದೆ ಮುಂದೆ ಹೋಗ್ಲಕತ್ತಿದ್ರು ನೋಡ್ರಿ.
ಪುಟ್ಟ ನೀ ಹೋಗ್ಬೇಡ, ಮುಳು ಚುಸ್ತಾವ.
ನಾವು ಹಿಂದಿಗಡೆಗೆ ಇಳಿದು ಉಳ್ದಿದ್ದೆಲ್ಲ ಏನೇನು ಇರ್ತಾವ ಅವೆಲ್ಲ ತಗೊಂಡು ಹೊಲ ಕಡೆಗೆ ಹೊಂಟೇವು ನೋಡ್ರಿ.
ದೊಡ್ಡದ ಬುತ್ತಿ ಗಂಟು ಒಯ್ದಾರ. ಆಯ್ತು, ಅದು ಒಳಗೆ ಏನಿಲ್ಲ ಈಗ. ಪುಟ್ಟ ಮುಳು ಚುಸ್ತಾವಪ್ಪ.
ನಡಿ ನಡಿ.
ಕುಸ್ಬಿ ಮುಳು ಚುಸ್ತಾವ.
ಈ ತೋಣದ ಇದು ಈಗ
ವಜ್ಜಾಗ್ಯದೇನ್ರಿ ಒಂದ್ ಬ್ಯಾಗ ಒಂದ್ ಕ್ಯಾನ.
ನೀನೆ ಇಟ್ಕೋ. ಕಾಕಿ ನೀನು.
ಏ ತಗೋರೋ ಮಕ್ಕಳತ್ತದ.
ಏ ಸಣ್ಣ ಗುಂಡ್ಯಾ, ಏ ಚಿಟ್ಟಿ ದೊಡ್ಡವಾದಿ.
ತಿನ್ನ ನಡ್ತಿನ ಉಣ್ರಿ ಉಣ್ರಿ ಮೊದಲು ಹಸ್ವಾಗಿಲ್ಲ.
ಏನಾನ ಕಮ್ಮಿ ಬೀಳಲ್ಲ. ಬಿರ್ಸಿದಿ ಬಿರ್ಸಿದಿ ನೋಡ್ರಿ, ಎಳೆ ಏನು ಕಿತ್ತಬೇಡ್ರಿ.
ಇವ್ರಿಗಂತೂ ಕಡ್ಲಿ ಕಿತ್ತೋದು ಗೊತ್ತೇ ಆಗಲಾಗಿತ್ತು ನೋಡ್ರಿ. ಭಾಳ ಎಳಿ ಕಿದ್ದಿದ್ದು ಮತ್ತು ಹೂವು ಇದ್ದಿದ್ದು ಅವೇ ಕಿತ್ಕೊಂಡು ತಗೊಂಡು ತಿನ್ನಾಕತ್ತಿದ್ರು.
ಇಲ್ಲ ಚರ್ಗಿ ತಂದಿಲ್ಲ ಶಿಲ್ಪ. ಈಗ ಈ ಗಿಲಾಸ್ನಾಗ ನೀರು ತಗೋ. ಗಿಲಾಸ್ನಾಗ ಈಗ ಎರಡು ಗಿಲಾಸ್.
ಜೋಳದ ಗಿಡದ ಮೇಲೆ ಮಾಡಲ್ರಿ ಅದು.
ಯಾವಾಗ?
ಇದು ಪೂಜೆ.
ಜೋಳ ಗಿಡ, ಬನ್ನಿ ಗಿಡ ಅದ. ಜೋಳ ಗಿಡ ಕಲ್ ಮುಂದೆ ಮಾಡ್ಬೇಕು ಮತ್ತೆ. ಕಲ್ಲು ಇನ್ನೂ ಒಂದು ಬೇಕು ನೋಡು.
ಕಿದಿರ್ಲೈ.
ಹಾಂ.
ದೊಡ್ಡ ದೊಡ್ಡ ಕಂಗಿದ್ದೀವ ಆಯಿ ಅಂತ ಇಟ್ಟಾಳ ಅಂತಾವ.
ನೀ ಹೊಳತ್ ಬೇಡ. ನೀ ಹೋತ್ರ ಒಮ್ಮೆ ಹಿಡ್ಕೊಂಡ್ಬಿಡ್ತ, ಹೊಟ್ಟು ಬಿಡಲೆ.
ಹಾಂ, ಐದು ಹೋಳಿಗೆ ಅದ್ರಾಗ ಇಡ್ರಿ.
ಬಿತ್ತಪ್ಪ.
ಈಗ ಬತ್ತಿ ಹಾಕ್ರಿ ತಂಗಿ, ಬತ್ತಿ ಹಾಕಣ.
ಕೋಲ್ ಮತ್ತೆ ಒಂದೊಂದು.
ಇಲ್ಲಿ ನೋಡಾತಿರಲ್ರಿ, ನಡು ಹೊಲ್ದಾಗ ಜೋಳದ ಗಿಡದ ಬಲ್ಲಿ ಒಂದು ಕಡೆ, ಇನ್ನೊಂದು ಕಡೆ ಈ ಕಡೆ ಬನ್ನಿ ಗಿಡದ ಬಲ್ಲಿ ಒಂದು ಕಡೆ ಪಾಂಡವರು ಮತ್ತು ಕೌರವರು ಅಂಥೇಳಿ ಪೂಜೆ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ನೋಡಾತಿರಲ್ರಿ, ಒಂದು ಐದು ಕಲ್ಲಿಟ್ಟು ಅದಕ್ಕೆ ಕುಂಕುಮ ವಿಭೂತಿ ಎಲ್ಲ ಹಚ್ಚಿ ಎಲ್ಲ ನಾವು ಏನು ಅಡ್ಗೆ ಮಾಡಿರ್ತೀವಲ್ರಿ ಅವೆಲ್ಲ ನೈವೇದ್ಯ ಹಿಡಿದು ಹೊಲ ತುಂಬ ಸರ್ಗ ಹೊಡಿತಾರೆ ನೋಡ್ರಿ. ಹಿಂದೆ ಸ್ವಲ್ಪ ನೀರು ಹೊಡೆದು ಮತ್ತು ಅದಕ್ಕೊಂದು ಸ್ವಲ್ಪ ಸರ್ಗ ಹೊಡೆಯಂಥದ್ದು ಪದ್ಧತಿ ಮಾಡ್ತಾರೆ ನೋಡ್ರಿ ನಮ್ಮ ಕಡೆಗೆ.
ಇದು ಪಾಂಡವ್ರೇನ್ರಿ? ಅದು ಕೌರವ್ರಿ.
ಇಲ್ಲಿ ನೋಡಾತಿರಲ್ರಿ, ಎಲ್ಲರೂ ಇಲ್ಲಿ ಹುಡುಗರೆಲ್ಲ ಇಲ್ಲಿ ಕುಂತಿ ಸುಲ್ಗಾಯಿ ತಿನ್ನಾಕತ್ತಿದ್ರು. ಎಲ್ಲರಿಗೂ ಹಶು ಆಗ್ಬಿಟ್ಟಿತ್ತು. ಇವ್ರಿಗಂತೂ ಕಡ್ಲಿಕಾಯಿ ಯಾವತ್ತು ಕಿತ್ಬೇಕಂತ ಗೊತ್ತೇ ಆಗಲಾಗಿತ್ತು ನೋಡ್ರಿ. ಹೂವು ಇದ್ದಿದ್ದು ಎಲ್ಲ ಕಿತ್ಕೊಂಡು ತಿನ್ನಾಕತ್ತಿದ್ರು. ಇಲ್ಲಿ ನೋಡಾತಿರಲ್ರಿ, ಗಾಳಿ ಅಂತೂ ಭಾಳ ಬಿಟ್ಟಿತ್ತು. ದೀಪ ಹಚ್ಲಕ್ಕ ದೀಪನೇ ನಿಂದ್ರಲಾಗಿದ್ವು ನೋಡ್ರಿ. ನಮ್ಮ ಅತ್ತೆ ನಾನು ಕೈ ಅದೆಲ್ಲ ಹಿಡ್ದು ಸ್ವಲ್ಪ ಹೊತ್ತಾದ್ಮೇಲೆ ದೀಪ ಹಚ್ಚಿ ಆರತಿ ಮಾಡಿದ್ವಿ ನೋಡ್ರಿ. ಅದೆಲ್ಲ ಆದ ಬಳಿಕ ಮತ್ತು ಅಗರಬತ್ತಿ ಹಚ್ಚಿ ಅಗರಬತ್ತಿನೂ ಇಲ್ಲಿ ಬೆಳಗ್ಲಾಕತ್ತೀನಿ ನೋಡ್ರಿ ನಾನು.
ಇವು ದಮನ್ ಕಡೆ ಬಾ, ಎಲ್ಲಿಡೋದು? ಅವು ಒಟಾಕ್ತಾರ. ಇವು ಒಟಕ ದೂರ ಏನ ಅನ್ಸದ ಗೊತ್ತಿಲ್ಲ, ಏನಿಲ್ಲ. ಆಯ್ತು, ಆಟ ನಡೆಸ್ತಾನಲ್ಲಿ. ಇದ್ರಾಗ ಏನೊಂದು ಹೋಳಿಗೆ.
ಏನು ಕಾರ್ತಿಕ, ಹೇಳು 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 ಒಂದು ಡೈಲಾಗ್. ಏನೇ ಡೈಲಾಗ್ ಹೇಳ್ತಾರೆ ಹೇಳು ನಮ್ಮ ಪಟ್ನೆ ಹೇಳು.
ನಮ್ಮ ಕಾರ್ತಿಕ್ ಅಂತೂ ಮಾತಾಡಂದ್ರೆ ಮಾತಾಡಲಾಗಿನು. ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಅವ್ನ ಕೈಲಿ ಮಾತಾಡಿಸ್ತೀನಿ ಅಂತ ಚೆನ್ನಾಗಿ ಡೈಲಾಗ್ ಅದೆಲ್ಲ ಹೇಳ್ತಾನೆ ಅವನು. ಈ ಕಡೆ ನೋಡಾಕತ್ತಿದ್ರಲ್ರಿ, ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನೈವೇದ್ಯ ಎಲ್ಲ ಹಿಡಿದು ಕಾಯೆಲ್ಲ ಒಡೆದ್ವಿ. ಏನೇನಿದ್ರು ಸರ್ಗ ಹೊಡಿಬೇಕು ನೋಡ್ರಿ ಹೊಲ ತುಂಬ.
ಅವರು ಅದನ್ನು ಈ ಎಲ್ಲ ಅದನ್ನು ಕಲಿಸು ಕಲಿಸು ಈಗ ಏನ್ ಮಾಡ್ತಾರೆ ಮುಂದೆ ನೋಡಿ ನೀವೇ.
ನೆಕ್ಸ್ಟ್ ಏನು?
ನೋಡಿ ಗಾಯ್ಸ್, ನಮ್ಮ ಮಾಯಿ ಮತ್ತು ನಮ್ಮ ಕಾಕ ಹಾರ ಹೊಡಿತಿದ್ದಾರೆ.
ಅನ್ಬಾರ್ದು, ಸರ್ಗ ಹೊಡ್ಲತ್ತಾರ ಅನ್ಬೇಕು.
ಹಾ, ಸರ್ಗ ಹೊಡಿತಿದ್ದಾರೆ.
ಕುಡ್ರಿ, ನುಳ್ಳು ಕುಡ್ರಿ. ಹೋಗ ಮಂದಿ ಆ ದೀಪ ಹಚ್ಕೇಶ ಬೆಳಗದ್ರೈತೆ ಮತ್ತೆ.
ಕಾಕಾವರು ಬಗೀಚ ಮಾಡುತ್ತಿದ್ದಾರೆ.
ಈಗ ಹಿಡಿ ಐಬು.
ಏ ದೊಡ್ಡ ಒಂದಿಟ್ ನೀರ್ ಕೊಡು.
ಯಾಕೆ ನಾವೊಂದು ನೀರು.
ಬಾಣಲತ್ತ ಇದು ತೊಳಿಬೇಕು, ತೊಳೆದ ಮೇಲೆ ತಿನ್ನಾಕತ್ತೀನಿ ಅಂದ್ರೆ.
ಬಾಣಲತ್ತದ ಚಟ್ಟಿ ನಂಗ ಏನ್ ಬೇನಲತ್ತದ ತುಟ್ಟಿ ಮೇವಕಿಲ್ ಬ್ಯಾನ ನಾವು ನಂಗ
ಏನ್ ಬೆಳಲತ್ತ? ತುಟ್ಟಿ ಬೆಳಲತ್ತ.
ಎಲ್ಲರೂ ಸುಲ್ಗಾಯಿ ಹಸಿದ ಕಿತ್ತದು ಹಾಗೆ ತಿನ್ನೋದು ನಡ್ಸಿದ್ರು ನೋಡ್ರಿ. ಅದು ಭಾಳ ಹುಳಿ ಇತ್ತು, ಅದಕ್ಕೆ ಅವ್ರು ಮಾತಾಡ್ಕೊಳತ್ತಾರ ನೋಡ್ರಿ, ಹುಳಿ ಹತ್ತಾಕತ್ತದ ಅಂಥೇಳಿ.
ಸಾವ್ಕಾಸ ಸಾವ್ಕಾಸ ಸಾವ್ಕಾಸ. ಪರ್ವಳ್ಳಕತ್ತ ಏನು ಸುಧರ ಸಲಿಗೆ. ಏನು ಏನು ಎಣ್ಣೆ ನಿಂದ್ರ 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 ನಾ ಹಾಕ್ತೀನಿ.
ಏನು ಏನು ಏನ್ ಬೇಕು?
ಶಾಣಪ್ಪ ಅಂದ್ರೆ ಉಣ್ತಾನ ಮುಗಿಯಲ್ಲ ನೋಡ್ಕೊತ.
ಏನು
ಏ ಊಟ ತೊಂಬರ್ಲಿಲ್ಲ ಅಲ್ಲೇ.
ಬ್ಯಾಳಿ
ನಿಮ್ಗೆ ಯಾರಿಗೆ ಬೇಕು ಎಣ್ಣೆ ಹಾಕ್ಲಿ?
ಯಾಕ ಕಡ್ದದು?
ಹಾಕ್ಲಿ ಬೇಡ ಇಲ್ಲ ತಂದಿದೆ ಕುಸ್ಬಿ ಎಣ್ಣೆ ಬಿಡ್ಬೇಕು. ಹ್ಮ್ ಹ್ಮ್ ಡಬ್ಬಿನ ತಂದ ದೊಡ್ಡ. ಏ ಶಿವಪ್ಪ ನಿನಗ ಪಲ್ಯ ಹಾಕಲ್ರಿ? ಬೇಳೆ ಪಲ್ಯ ಹಾಕ್ರಿ. ಪಲ್ಯ ಯಾರಿಗೆ
ನಾ ಈಗ ಮೈ
ಒಂದೇ ತಟ್ಟೆಯಲ್ಲಿ ಮೂರು ಗೆಳೆಯರು ಉಣುತ್ತಿದ್ದರು.
ಅವ ಏನದ?
ಹೋಳಿಗೆ ಹಾಕೋತ್ರಿ, ಕಡಬ ಹಾಕೋತ್ರಿ, ಕಡಬ ಹಾಕೋರಿ, ಹೋಳಿಗೆ ಹಾಕೋತ್ರಿ.
ಅಣ್ಣ ಬಡಿಸ್ಕೊಂಡ, ಅಪ್ಪು ಬಡಿಸ್ಕೊಂಡ ಇಬ್ರು.
ಹೋಳಿಗೆ ಹಾಕೊಂಬ್ರಿ.
ಹ್ಮ್ ನೀವ್ ಏನ್ ಉಣ್ತೀರ ಅದ್ ಹಾಕೋರಿ.
ಅವ ಏನಂದನು?
ಇವ್ರದಂತ್ರ ಇಲ್ಲಿ ನೋಡ್ರಿ, ಎಲ್ಲಾರ್ದು ವಿಡಿಯೋ ಮಾಡೋದು ರೀಲ್ಸ್ ಮಾಡೋದು ನಡ್ದಿತ್ತು ನೋಡ್ರಿ ಹುಡುಗರ್ದೆಲ್ಲ. ಇಲ್ಲಿ ನೋಡಾತಿರಲ್ರಿ, ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡೀನಿ. ಮತ್ತು ಈ ಕಡೆ ಎಲ್ಲರೂ ಕುಂತು ಸುಲ್ಗಾಯಿ ತಿನ್ನತ್ತಿದ್ರು ನೋಡ್ರಿ.
ಸುಲ್ಗಾಯ್ತಿಲ್ಲತ್ತಿರಲ್ಲ
ಊಟ ಗೀಟ ಎಲ್ಲ ಮುಗ್ದಿತ್ತು, ಸುಲ್ಗಾಯಿ ತಿಂತ
ಕಾವ್ಯ,
ನೋಡಿ
ಕುಂತಿದ್ವಿ ಎಲ್ಲರೂ.
ತಿನ್ನು ಮತ್ತ.
ಕಡ್ಕ ಸುಲಗ ಎಲ್ಲದಂತ ಹೇಳಿದ್ರೆ ಏನು ಹೋಗ್ಬೇಕು.
ಇನ್ನು ಈ ಕಡೆ ನಾನು ಸ್ವಲ್ಪ ಸುಲ್ಗಾಯಿ ಎಲ್ಲ ತಿಂದು ಮತ್ತು ಎಲ್ಲರದು ಊಟ ಆಯಿತು, ಎಲ್ಲರದು ಸುಲ್ಗಾಯಿ ತಿನ್ನೋದು ಆಯಿತು. ಮತ್ತು ಈ ಕಡೆ ನೋಡ್ರಿ, ಪಾಂಡವ್ರ ಕೌರವ್ರಿಗೆ ಮತ್ತು ದೀಪ ಹಚ್ಚಿ ಅಗರಬತ್ತಿ ಹಚ್ಚಿ ಬೆಳಗಿ ಎಲ್ಲ ಬುತ್ತಿ ಎಲ್ಲ ಪ್ಯಾಕ್ ಮಾಡಿ ತಾಡ್ಪತ್ರೆ ಎಲ್ಲ ಮಡ್ಚ್ಕೊಂಡು ತೊಗೊಂಡ್ವಿ ನೋಡ್ರಿ.
ತಿನ್ನತ್ತಿನತ್ತಿ ನಿಂಗೆ ಬಿಟ್ಟು ಹೋಲತ್ತಿ ನೋಡಿ ಜಗ.
ಇಲ್ಲಿ ನೋಡಾತಿರಲ್ರಿ, ಎಲ್ಲ ಬುತ್ತಿ ಗಂಟೆಲ್ಲ ಕಟ್ಟಿಟ್ವಿ. ಇನ್ನು ಎಲ್ಲರೂ ಸ್ವಲ್ಪ ಮನೆಗೆ ಒಯ್ಲಕ್ಕಂತೇಳಿ ಸುಲ್ಗಾಯಿ ಕಿತ್ಕೊಂಬರ್ಲಾಕ ಆ ಕಡೆ ಒಬ್ರು ಈ ಕಡೆ ಒಬ್ರು ಓಡಾಡತ್ತಿದ್ರು ನೋಡ್ರಿ. ಎಲ್ಲಾರ್ದು ಸುಲ್ಗಾಯಿ ಎಲ್ಲ ಕಿತ್ಕೊಂಬಂದಿದ್ದಾದ್ಮೇಲೆ ಇನ್ನೆಲ್ಲನೂ ತೊಗೊಂಡು ಮತ್ತೆ ಟ್ರಾಕ್ಟ್ರಿ ಒಳಗೆ ಇಟ್ಕೊಂಡು ಮತ್ತು ವಾಪಸ್ಸ ಮನೆಗೆ ಹೊರಟ್ವಿ ನೋಡ್ರಿ.
ಹ್ಮ್ ಏನದಾರ ಹೋದ್ರಾಗ.
ನಮ್ಮ ಅಶ್ವಿನಿ ಅಂತ ಬೆಳಗ್ಗೆ ಬಂದಿರಲಿಲ್ಲ ರೀ, ಮಧ್ಯಾಹ್ನದಿಂದ ಬಂದಾಳ. ಆಕಿನ ಜೊತೆನೂ ಸ್ವಲ್ಪ ಹೊತ್ತು ವಿಡಿಯೋ ಮಾಡಿ ಮತ್ತು ಈಗ ಮನೆ ಕಡೆಗೆ ಹೊರಟ್ವಿ ನೋಡ್ರಿ.
ಅಶ್ವಿನಿ ಅಕ್ಕ.
ಇರ್ಲಾಕ್ ತಗೋ.
ತಂದಲ್ಲ.
ಅಕ್ಕ, ಇಲ್ಲಿ ನೋಡಕ್ಕ, ನಮ್ಮ ವ್ಲಾಗ್ನಾಗ ಇವತ್ತು ಇಲ್ಲಿ ಮುಂಜಾನೆ ಹಿಡ್ದು ಬಂದಿಲ್ಲ, ನಿನ್ನೆ ಹಿಡ್ದು ವ್ಲಾಗ್ ಆಗ್ಯದ.
ಕಾಯಿ ಚಲೋ ಅದ ನೋಡಿ.
ಏ ಅಪ್ಪು, ಹಿಂದ್ ಬಾ.
ಏ, ಗಾಡಿ ಚಾವಿ ಎಲ್ಲಿಟ್ಟಿದ?
ಬಾರ ಸಣ್ಣ ಬಾರ.
ಯಾಕ ಈ ಕಡೆ ನೋಡಿ, ಟ್ರ್ಯಾಕ್ಟರ್ ಡ್ಯಾನ್ಸ್ ಮಾಡ್ಲಕತ್ತ ಅಶ್ವಿನಿ ಲಾಸ್ಟ್
ಮತ್ತೆ ಹೋಲತ್ತಲ್ಲ.
ಪುಟ್ಟ.
ಏ ಪುಟ್ಟ ಬೀಳ್ತಿ ಗಾಯ್ಸ್ ಮನಿಗಳು ಕಡುಬುಂಡಿ.
ಮತ್ತೇನೋ ಈ ಕಡೆ ಬಂದೆ ಉಂಡೇನು?
ಉಂಡಿ ಪಲ್ಯ, ಕಡುಬ, ಹೋಳಗಿ ಉಂಡಿ ಮನಿಗಳತ್ತೀವ್ರಿ.
ಏನೋ ಹೇಳು.
ಉಂಡಿ ಪಲ್ಯ, ಕಟ್ಟಿ ರೊಟ್ಟಿ ಉಂಡು ಮನಿಗಳತ್ತೀವಿ.
ಏ, ಕಟ್ಟಿ ರೊಟ್ಟಿ ಯಾಕ? ಹೋಳ್ಗಿ.
ಹೋಳ್ಗಿ, ಪುಂಡಿ ಪಲ್ಯ.
ಹ್ಮ್.
ಚರಗ ಎಲ್ಲ ಹೊಡೆದು ಮನೆಗೆ ಬಂದೆವು ನೋಡ್ರಿ. ಹೊಲ್ದಿಂದ ಬರೋ ಮುತ್ತಿಗೆ ಎರಡು ಜೋಳದ ದಂಟು ತಂದು ಮನ್ಯಾಗಿಟ್ಟು ಬುತ್ತಿ ಗಂಟಿಗೆ ಪೂಜೆ ಮಾಡ್ಬೇಕಂತ ನೋಡ್ರಿ. ಅದಕ್ಕೆ ಇಲ್ಲೆಲ್ಲ ಪೂಜೆ ಮಾಡಿ ಇಟ್ಟಾರ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ವಿಡಿಯೋಗಳು ಮುಂದೆ ಹಾಕ್ತಾ ಇರ್ತೀನಿ. Thank you for watching.